ನಮಸ್ತೆ ಎಲ್ರಿಗೂ Notesjunction YouTube ಚಾನಲ್ಗೆ ಸ್ವಾಗತ. ನಿಮಗೆಲ್ಲ ತಿಳಿದಿರುವಂತೆ ನಾವು ಆರರಿಂದ ಹತ್ತನೇ ತರಗತಿವರೆಗಿನ ಪಠ್ಯಕ್ರಮದ ಸಿರೀಸನ್ನು ಮಾಡ್ತಾ ಇದ್ದೀವಿ. ನೀವು ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮನ್ನ ಕ್ಲಿಯರ್ ಮಾಡಬೇಕಂದ್ರೂ ಕೂಡ ಇದರ ಬೇಸಿಕ್ ಜ್ಞಾನ ನಿಮಗೆ ತುಂಬ ಅಗತ್ಯವಾಗಿರುತ್ತದೆ. ನಮ್ಮ ಸಿರೀಸ್ನಲ್ಲಿ ನಾವು ಉಚಿತ ಕ್ಲಾಸಸ್ಗಳ ಜೊತೆಗೆ ಕೈ ಬರಹವುಳ್ಳ ಶಾರ್ಟ್ಸ್ ನೋಟ್ಸನ್ನು ಸಹ ನಿಮಗೆ ಕೊಡುತ್ತೇವೆ. ಸೊ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದು. ಈಗಾಗಲೇ ನಾವು ಆರನೇ ತರಗತಿಯ ಸಂಪೂರ್ಣ ಪಠ್ಯಕ್ರಮವನ್ನು ಮುಗಿಸಿದ್ದೇವೆ. ಈಗ ನಾವು ಏಳನೇ ತರಗತಿಯ ಪಠ್ಯಕ್ರಮವನ್ನು ನೋಡ್ತಾ ಇದ್ದೇವೆ. ಈ ಎಲ್ಲ ವಿಡಿಯೋಗಳ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ, ನೀವು ಅದನ್ನು ವೀಕ್ಷಿಸಬಹುದು. ಈಗ ನಾವು ಇಂದಿನ ವಿಡಿಯೋದಲ್ಲಿ ಏಳನೇ ತರಗತಿಯ ಅಧ್ಯಾಯ ಏಳು ಆಗಿರುವ ಮೈಸೂರು ಮತ್ತು ಇತರ ಸಂಸ್ಥಾನಗಳ ಕುರಿತು ನೋಡೋಣ. ಇದು ಅದರಲ್ಲಿ ಮುಂದುವರಿದ ಭಾಗವಾಗಿರುವ ಕೆಳದಿ, ಚಿತ್ರದುರ್ಗ ಮತ್ತು ಯಲಹಂಕ ನಾಯಕರ ಕುರಿತು ನೋಡೋಣ. ಮೊದಲನೆಯದಾಗಿ ನಾವು ಕೆಳದಿಯ ನಾಯಕರ ಕುರಿತು ನೋಡೋಣ. ಇವರ ಕಾಲಾವಧಿ ಹದಿನಾಲ್ಕುನೂರ ತೊಂಬತ್ತೊಂಬತ್ತರಿಂದ ಹದಿನೇಳುನೂರ ಅರವತ್ತ್ಮೂರು ಆಗಿದೆ. ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿ ಅನೇಕ ಚಿಕ್ಕ ಪುಟ್ಟ ಅರಸರಿದ್ದರು. ಇವರೇ ನಾಯಕರು ಅಥವಾ ಪಾಳೆಗಾರರು. ಪಾಳೆಗಾರರ ವಶವಿದ್ದ ಸೀಮೆಯನ್ನು ಪಾಳೆಪಟ್ಟು ಎನ್ನುತ್ತಿದ್ದರು. ನಾಯಕರಲ್ಲಿ ಕೆಳದಿ ಹಾಗೂ ಚಿತ್ರದುರ್ಗದ ನಾಯಕರು ಪ್ರಸಿದ್ಧರಾಗಿದ್ದಾರೆ. ವಿಜಯನಗರ ಕಾಲದಲ್ಲಿ ಶಿವಮೊಗ್ಗ ಜಿಲ್ಲೆಯ ಕೆಳದಿ ರಾಜ್ಯವು ಹತ್ತೊಂಬತ್ತು ನೂರ ಹದಿನಾಲ್ಕುನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪನೆಗೊಂಡು ಮುಂದೆ ಸ್ವತಂತ್ರಗೊಂಡಿತು. ಕೆಳದಿಯ ನಾಯಕರು ಕರ್ನಾಟಕದ ಕರಾವಳಿ ಮತ್ತು ಮಲೆನಾಡು ಪ್ರದೇಶಗಳನ್ನು ಆಳುತ್ತಿದ್ದರು. ಶಿವಮೊಗ್ಗ, ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಅಂದರೆ ಕೇರಳ, ಕೊಡಗು, ಹಾಸನ, ತುಮಕೂರು, ಚಿತ್ರದುರ್ಗ, ಧಾರವಾಡ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳ ಭಾಗಗಳನ್ನು ಕೆಳದಿ ರಾಜ್ಯವು ಒಳಗೊಂಡಿತ್ತು. ಕೆಳದಿ ಅರಸರಲ್ಲಿ ಅತ್ಯಂತ ಪ್ರಸಿದ್ಧರಾದ ಅರಸ ಯಾರೆಂದರೆ ವೆಂಕಟಪ್ಪ ನಾಯಕ. ಇವನ ಕಾಲಾವಧಿ ಹದಿನೈದುನೂರ ಎಂಬತ್ತೆರಡರಿಂದ ಹದಿನಾರುನೂರ ಇಪ್ಪತ್ತೊಂಬತ್ತು ಆಗಿದೆ. ಇವನ ಕಾಲದಲ್ಲಿ ಕೆಳದಿಯು ಪೂರ್ಣ ಸ್ವಾತಂತ್ರ್ಯವನ್ನು ಹೊಂದಿತ್ತು. ಉಳ್ ಉಳ್ಳಾಲದ ರಾಣಿ ಅಬ್ಬಕ್ಕಳ ನೆರವಿನಿಂದ ಪೋರ್ಚುಗೀಸರನ್ನು ಮಂಗಳೂರಿನಲ್ಲಿ ಸೋಲಿಸಿದರು. ವೆಂಕಟಪ್ಪ ನಾಯಕನು ವಿಜಯಪುರದ ಆದಿಲ್ಶಾಹಿ ಸೇನೆಯನ್ನು ಸೋಲಿಸಿ ಹಾನಗಲ್ಲಿನಲ್ಲಿ ವಿಜಯ ಸ್ತಂಭವನ್ನೂ ಸ್ಥಾಪಿಸಿದನು. ಎಲ್ಲ ಧರ್ಮಗಳಿಗೂ ಸಹ ಇವನು ಪ್ರೋತ್ಸಾಹವನ್ನು ನೀಡಿದರು. ಪಡುಗಲೊಡೆಯ ಎಂಬ ಬಿರುದು ಇದ್ದ ಕೆಳದಿಯ ನಾಯಕ ಯಾರೆಂದರೆ ಅವನು ಶಿವಪ್ಪ ನಾಯಕ. ಇವನು ಕೆಳದಿಯ ನಾಯಕರಲ್ಲಿ ಅತ್ಯಂತ ಪ್ರಸಿದ್ಧನಾದ ಹಾಗೂ ಬಲಿಷ್ಠನಾದ ನಾಯಕನಾಗಿದ್ದಾನೆ. ರಾಜ್ಯದ ರಕ್ಷಣೆಗಾಗಿ ಈತನು ಕೋಟೆಗಳನ್ನು ಕಟ್ಟಿಸಿದನು. ಅವುಗಳಲ್ಲಿ ಪ್ರಮುಖ ಕೋಟೆಗಳನ್ನು ನಾವೀಗ ನೋಡೋಣ. ಬೇಕಲ್, ಚಂದ್ರಗಿರಿ ಮತ್ತು ಮಂಗಳೂರು. ಶಿವಪ್ಪ ನಾಯಕನು ಗೋವೆಯ ವ್ಯಾಪಾರಿ ವರ್ಗದವರಿಗೆ ರಾಜ್ಯದಲ್ಲಿ ಬಂದು ನೆಲೆಸಲು ಪ್ರೋತ್ಸಾಹಿಸಿದನು. ಗೋವಾದ ಕ್ರೈಸ್ತರು ಕೃಷಿಯಲ್ಲಿ ನಿಪುಣರಾಗಿದ್ದರಿಂದ ಅವರಿಗೂ ತನ್ನ ರಾಜ್ಯಕ್ಕೆ ವಲಸೆ ಬರಲು ಪ್ರೋತ್ಸಾಹಿಸಿದನು. ತನ್ನ ರಾಜ್ಯದಲ್ಲಿ ಪಾದ್ರಿಗಳು ಮಾತ್ರ ಸ್ಥಳೀಯರೇ ಇರಬೇಕೆಂಬ ಕಟ್ಟಳೆಯನ್ನು ಇವನು ಹೊರಡಿಸಿದ್ದನು.
ಶಿವಪ್ಪನಾಯಕನ ಶಿಸ್ತು. ಶಿವಪ್ಪನಾಯಕನು ಅಳವಡಿಸಿದ ಕಂದಾಯ ವ್ಯವಸ್ಥೆಯನ್ನು ಶಿಸ್ತು ಎಂದು ಕರೆಯಲಾಗಿದೆ. ಭೂ ಕಂದಾಯವನ್ನು ನಿಗದಿಪಡಿಸಲು ಭೂಮಿಯನ್ನು ಭೂಮಿಯನ್ನು ಫಲವತ್ತತೆಯ ಆಧಾರದ ಮೇಲೆ ವರ್ಗೀಕರಿಸಲಾಯಿತು. ಬೆಳೆಯು ಬೆಳೆಯ ಒಂದನೇ ಮೂರು ಭಾಗವನ್ನು ಕಂದಾಯ ರೂಪದಲ್ಲಿ ಸಂಗ್ರಹಿಸಲಾಗುತ್ತಿತ್ತು. ಇಂತಹ ಕ್ರಮಬದ್ಧ ಕಂದಾಯ ಪದ್ಧತಿಯನ್ನು ಶಿವಪ್ಪನಾಯಕನ ಶಿಸ್ತು ಎನ್ನುವರು. ಶಿಸ್ತು ಮಲೆನಾಡಿನ ಸಮೃದ್ಧಿಗೆ ಕಾರಣವಾಯಿತು. ಶಿವಪ್ಪನಾಯಕನ ಸೊಸೆ ಯಾರೆಂದರೆ ರಾಣಿ ಚೆನ್ನಮ್ಮಾಜಿ. ಇವಳ ಇವಳ ಕಾಲಾವಧಿ ಹದಿನಾರುನೂರ ಎಪ್ಪತ್ತೊಂದರಿಂದ ಹದಿನಾರುನೂರ ತೊಂಬತ್ತಾರು ಆಗಿದೆ. ರಾಣಿ ಚೆನ್ನಮ್ಮಾಜಿ ಮೊಘಲರ ಸೈನ್ಯವನ್ನು ಹಿಮ್ಮೆಟ್ಟಿಸಿ ಶಿವಾಜಿ ಯಾವ ಶಿವಾಜಿಯ ಯಾವ ಮಗನಿಗೆ ರಕ್ಷಣೆ ನೀಡಿದಳು ಎಂದರೆ ಅವನು ಛತ್ರಪತಿ ರಾಜಾರಾಮನಿಗೆ. ಕೆಳದಿಯ ನಾಯಕನು ಕಟ್ಟಿಸಿದ ಇಕ್ಕೇರಿ ಅಘೋರೇಶ್ವರ ದೇವಾಲಯ ಶಿಲ್ಪಕಲೆಗೆ ಪ್ರಸಿದ್ಧವಾಗಿದೆ. ಮೈಸೂರಿನ ಜೊತೆಗೆ ಸತತ ಸ್ಪರ್ಧೆ ಹಾಗೂ ಆಂತರಿಕ ಯುದ್ಧಗಳಿಂದಾಗಿ ಕೆಳದಿ ರಾಜ್ಯವು ದುರ್ಬಲವಾಯಿತು. ಮುಂದೆ ಹೈದರಾಲಿಯು ಕೆಳದಿ ರಾಜ್ಯವನ್ನು ವಶಪಡಿಸಿಕೊಂಡನು. ಈಗ ನಾವು ಪ್ರಮುಖ ಕೆಳದಿ ರಾಜ್ಯದ ಕಾಲಗಣನೆಯನ್ನು ಕುರಿತು ನೋಡೋಣ. ಕೆಳದಿ ರಾಜ್ಯದ ಆಳ್ವಿಕೆಯ ಕಾಲ ಹದಿನಾಲ್ಕುನೂರ ತೊಂಬತ್ತೊಂಬತ್ತರಿಂದ ಹದಿನೇಳುನೂರ ಅರವತ್ತ್ಮೂರು ಆಗಿದೆ. ಹಿರಿಯ ವೆಂಕಟಪ್ಪ ನಾಯಕನ ಕಾಲಾವಧಿ ಹದಿನೈದುನೂರ ಎಂಬತ್ತಾರರಿಂದ ಹದಿನಾರುನೂರ ಇಪ್ಪತ್ತೊಂಬತ್ತು ಆಗಿದೆ. ಶಿವಪ್ಪ ನಾಯಕನ ಕಾಲಾವಧಿ ಹದಿನಾರುನೂರ ನಲವತ್ತೈದರಿಂದ ಹದಿನಾರುನೂರ ಅರವತ್ತಾಗಿದೆ. ಹಾಗೆ ರಾಣಿ ಚೆನ್ನಮ್ಮಾಜಿಯ ಕಾಲಾವಧಿ ಹದಿನಾರುನೂರ ಎಪ್ಪತ್ತೊಂದರಿಂದ ಹದಿನಾರುನೂರ ತೊಂಬತ್ತಾರು ಆಗಿದೆ. ಮುಂದೆ ಹೈದರಾಲಿ ಕೆಳ ಕೆಳದಿಯನ್ನು ವಶ ಪರಾಭವಗೊಳಿಸಿದ್ದು ಅಥವಾ ವಶಪಡಿಸಿಕೊಂಡಿದ್ದು ಹದಿನೇಳುನೂರ ಅರವತ್ತ್ಮೂರರಲ್ಲಿ. ಈಗ ನಾವು ಚಿತ್ರದುರ್ಗದ ನಾಯಕರ ಕುರಿತು ನೋಡೋಣ. ಹದಿನಾರರಿಂದ ಹದಿನೆಂಟನೇ ಶತಮಾನಗಳವರೆಗೆ ಪಾಳೆಗಾರರ ಆಳ್ವಿಕೆ ಇತ್ತು. ಹದಿಮೂರು ಜನ ನಾಯಕರು ಮತ್ತು ನಾಯಕರು ಎರಡು ನೂರ ಹನ್ನೊಂದು ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದರು. ಚಿತ್ರದುರ್ಗ ನಾಯಕರ ಮೊದಲ ಅರಸ ಮತ್ತಿ ತಿಮ್ಮಣ್ಣ ನಾಯಕ. ಇಲ್ಲಿ ಪ್ರಮುಖ ಚಿತ್ರದುರ್ಗದ ನಾಯಕರು ಹಾಗೂ ಅವರ ಕಾಲಾವಧಿಗಳಿವೆ, ಇದನ್ನು ನೀವು ನೋಡ್ಕೊಳ್ಳಿ. ಚಿತ್ರದುರ್ಗದ ನಾಯಕರಲ್ಲಿ ಅತ್ಯಂತ ಪ್ರಸ್ ಪ್ರಬಲ ಮತ್ತು ಪ್ರಸಿದ್ಧ ನಾಯಕ ಯಾರೆಂದರೆ ರಾಜ ವೀರ ಮದಕರಿ ನಾಯಕ. ಇವನ ಕಾಲಾವಧಿ ಸಾಮಾನ್ಯ ಶಕ ಹದಿನೇಳುನೂರ ಐವತ್ನಾಲ್ಕರಿಂದ ಹದಿನೇಳುನೂರ ಎಪ್ಪತ್ತೊಂಬತ್ತು ಆಗಿದೆ. ಹನ್ನೆರಡು ವರ್ಷದವನಿದ್ದಾಗಲೇ ಇವನು ಸಿಂಹಾಸನವನ್ನು ಏರಿದನು. ಮದಕರಿಯು ಹೈದರಾಲಿಗೆ ಹಲವಾರು ಯುದ್ಧಗಳಲ್ಲಿ ಸಹಾಯವನ್ನು ಮಾಡಿದನು. ಆದರೆ ಮದಕರಿಯ ಸಹಾಯವನ್ನು ಮನಗಂಡ ಹೈದರಾಲಿಯು ಒಳಗೊಳಗೆ ಮತ್ಸರಪಟ್ಟನು. ಮದಕರಿ ನಾಯಕನನ್ನು ಹತ್ತಿಕ್ಕಲು ಚಿತ್ರದುರ್ಗದ ಏಳು ಸುತ್ತಿನ ಕೋಟೆಗೆ ಮುತ್ತಿಗೆ ಹಾಕಿದನು. ಆದರೆ ಅಭ ಅಭೇದ್ಯವಾದ ಕೋಟೆಯನ್ನು ವಶಪಡಿಸಿಕೊಳ್ಳುವುದು ಅಸಾಧ್ಯವಾದ ಮಾತಾಗಿತ್ತು. ಆದ್ದರಿಂದ ಆತನ ಸೈನಿಕರು ಕೋಟೆಯ ರಹಸ್ಯವನ್ನು ಪತ್ತೆ ಮಾಡಿ ಕಾವಲುಗಾರನಿಲ್ಲದ ವೇಳೆ ಕಳ್ಳಗಿಂಡಿಯಿಂದ ಕೋಟೆಗೆ ಪ್ರವೇಶಿಸಲು ಯತ್ನಿಸಿದರು. ಆ ವೇಳೆಗೆ ಕಾವಲುಗಾರನ ಹೆಂಡತಿ ಓಬವ್ವ ತನ್ನ ಒನಕೆಯಿಂದ ಅನೇಕ ಶತ್ರುಗಳನ್ನು ಕೊಂದು ಹಾಕಿದಳು. ಇಂದಿಗೂ ಚಿತ್ರದುರ್ಗದ ಕೋಟೆಯ ಪಶ್ಚಿಮದಲ್ಲಿ ವೀರವನಿತೆ ಓಬನ್ ಓಬವ್ವನ ಕಿಂಡಿ ಕಿಂಡಿಯನ್ನು ನಾವು ನೋಡಬಹುದು. ಸೋಲನ್ನೊಪ್ಪಿದ ಹೈದರಾಲಿಯು ಚಿತ್ರದುರ್ಗಕ್ಕೆ ಮತ್ತೊಮ್ಮೆ ಮುತ್ತಿಗೆ ಹಾಕಿದನು. ಭೀಕರ ಯುದ್ಧವೊಂದು ನಡೆದು ಮದಕರಿಗೆ ಸೋಲುಂಟಾಯಿತು. ಚಿತ್ರದುರ್ಗದ ನಾಯಕರು ಭರಮಸಾಗರ ಮತ್ತು ಭೀಮಸ್ ಭೀಮಮಾದ್ರ ಎಂಬ ಜಲಾಶಯಗಳನ್ನು ನಿರ್ಮಿಸಿದರು. ಇದಿಷ್ಟು ಚಿತ್ರದುರ್ಗ ನಾಯಕರ ಪ್ರಮುಖ ಪಾಯಿಂಟ್ಸ್ಗಳಾಗಿವೆ. ಇದಿಷ್ಟನ್ನೇ ನೀವು ನೋಡ್ಕೊಳ್ಳಿ. ಈಗ ನಾವು ಯಲಹಂಕ ನಾಡಪ್ರಭುಗಳ ಕುರಿತು ನೋಡೋಣ. ಯಲಹಂಕ ನಾಡಪ್ರಭುಗಳ ಮನೆತನದ ಸ್ಥಾಪಕ ರಣಬೈರೇಗೌಡ. ಇವರ ಪ್ರಸಿದ್ಧ ಅರಸ ಹಿರಿಯ ಕೆಂಪೇಗೌಡ. ಬೆಂಗಳೂರು ನಗರವನ್ನು ಹಿರಿಯ ಕೆಂಪೇಗೌಡರು ಸ್ಥಾಪಿಸಿದರು. ಹಿರಿಯ ಕೆಂಪೇಗೌಡರ ಬಿರುದು ಪ್ರಜಾವತ್ಸಲ ಹಾಗೂ ಹಿರಿಯ ಕೆಂಪೇಗೌಡನ ಮಗನ ಹೆಸರು ಇಮ್ಮಡಿ ಕೆಂಪೇಗೌಡ. ಇಮ್ಮಡಿ ಕೆಂಪೇಗೌಡನ ಕಾಲದಲ್ಲಿ ವಿಜಯಪುರದ ಆದಿಲ್ ಶಾಹಿಗಳು ಯಾವ ದಂಡನಾಯಕನನ್ನು ಬೆಂಗಳೂರು ವಶ ಯಾವ ದಂಡನಾಯಕನು ಬೆಂಗಳೂರನ್ನು ವಶಪಡಿಸಿಕೊಂಡನೆಂದರೆ ರಣದುಲ್ಲಾ ಖಾನನು ಹದಿನಾರುನೂರ ಮೂವತ್ತೆಂಟರಲ್ಲಿ ವಶಪಡಿಸಿಕೊಂಡನು. ಇಮ್ಮಡಿ ಕೆಂಪೇಗೌಡನ ಮಕ್ಕಳು ಮುಮ್ಮಡಿ ಕೆಂಪೇಗೌಡ ಹಾಗೂ ಇಮ್ಮಡಿ ಹಿರಿಯ ಕೆಂಪೇಗೌಡನಾಗಿದ್ದಾನೆ. ಇಮ್ಮಡಿ ಕೆಂಪೇಗೌಡನು ತನ್ನ ಮಕ್ಕಳಾದ ಮುಮ್ಮಡಿ ಕೆಂಪೇಗೌಡನಿಗೆ ಮಾಗಡಿ ಸೀಮೆಯನ್ನು, ಇಮ್ಮಡಿ ಹಿರಿಯ ಕೆಂಪೇಗೌಡನಿಗೆ ಕುಣಿಗಲ್ ಸೀಮೆಯನ್ನು ವಹಿಸಿಕೊಟ್ಟನು. ಸುಮಾರು ಸಾಮಾನ್ಯ ಶಕ ಹದಿನಾರುನೂರ ನಲವತ್ತೊಂದರಿಂದ ಹದಿನಾರುನೂರ ಎಪ್ಪತ್ನಾಲ್ಕರ ಅವಧಿಯಲ್ಲಿ ನಾಡಿಗೆ ಬರಗಾಲ ಬಂದಿತೆಂದು ಕೆಂಪಸಾಗರ ಎಂಬ ಕೆರೆಯನ್ನು ನಿರ್ಮಾಣ ಮಾಡಿಸಿದವರು ಯಾರೆಂದರೆ ಅವರು ಮುಮ್ಮಡಿ ಕೆಂಪೇಗೌಡರು. ಇಮ್ಮಡಿ ಹಿರಿಯ ಕೆಂಪೇಗೌಡನಿಗೆ ಇದ್ದ ಬಿರುದು ಯಾವುದೆಂದರೆ ನವಕವಿತಾ ಗುಂಬಾಪುಂಬವಾಣಿ. ನೋಡಿ ಎಷ್ಟು ಉದ್ದವಾಗಿದೆ. ಇಮ್ಮಡಿ ಕೆಂಪೇಗೌ ಹಿರಿಯ ಕೆಂಪೇಗೌಡನ ರಾಣಿಯರು ಕುಣಿಗಲ್ ಮತ್ತು ಹುಲಿಯೂರು ದುರ್ಗಗಳಲ್ಲಿ ಅಗ್ರಹಾರ ಮತ್ತು ಕೆರೆ ದೇವಾಲಯಗಳನ್ನು ಕಟ್ಟಿಸಿದರು. ಇಮ್ಮಡಿ ಕೆಂಪೇಗೌಡನು ಯಾವ ಮಗನಿಗೆ ನವಕವಿತಾ ಗುಂಬ ಪುಂಬವಾಣಿ ಎಂಬ ಬಿರುದು ಇತ್ತು ಎಂದರೆ ಅದು ಇಮ್ಮಡಿ ಹಿರಿಯ ಕೆಂಪೇಗೌಡನಿಗೆ. ಬಿರುದುಗಳು ತುಂಬ ಮುಖ್ಯವಾಗಿರುತ್ತವೆ, ಅದನ್ನು ನೆನಪಿಟ್ಕೊಳ್ಳಿ. ಸಾಕಷ್ಟು ಎಕ್ಸಾಮ್ಗಳಲ್ಲಿ ಬಿರುದುಗಳ ಕುರಿತು ಕೇಳಿದ್ದಾರೆ. ಮುಂದೆ ಯಲಹಂಕ ನಾಡಪ್ರಭುಗಳ ಆಳ್ವಿಕೆಯ ಪ್ರದೇಶಗಳು ಮೈಸೂರು ಸಂಸ್ಥಾನದೊಂದಿಗೆ ಸೇರ್ಪಡೆಯಾಯಿತು. ಇದು ಪ್ರಮುಖ ಕೆಂಪೇಗೌಡರು ಆಗಿರ ಇದು ಪ್ರಮುಖ ರಾಜರ ಹಾಗೂ ಅವರ ಕಾಲಾವಧಿ ಕುರಿತು ಇಲ್ಲಿದೆ, ಅದನ್ನು ನೀವು ನೋಡ್ಕೊಳ್ಳಿ. ಇದಿಷ್ಟನ್ನೇ ನೀವು ನೋಡಿಕೊಂಡ್ರೆ ಸಾಕಾಗುತ್ತೆ. ಕೆಳದಿ, ಚಿತ್ರದುರ್ಗ ಹಾಗೂ ಯಲಹಂಕದ ಕುರಿತು ಪ್ರಮುಖ ಪಾಯಿಂಟ್ಸ್ಗಳು ಇವಾಗಿವೆ. ಇದಿಷ್ಟನ್ನು ನೀವು ನೋಡ್ಕೊಳ್ಳಿ. ನಮ್ಮ ಪ್ರಸ್ತುತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಸೀರೀಸ್ನ ನೀವು ಜಾಯಿನ್ ಮಾಡ್ಕೊಳ್ಬಹುದು, ಅದು ಕೂಡ ಉಚಿತವಾಗಿದೆ. ಸೊ ಆದಷ್ಟು ನಿಮ್ಮ ಫ್ರೆಂಡ್ಸ್ನ ಜೊತೆ ನಮ್ಮ ಆ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಇದರ ಲಾಭವನ್ನು ಪಡೆದುಕೊಳ್ಳಲಿ. ಧನ್ಯವಾದಗಳು.